ಕೊಡ್ಬೇಕಲ್ಲಿ.
ನಮಸ್ಕಾರ ರೀ ರಾಯರ. ಈಗ ಎದ್ರ?
ಅಲೆ ಈಗ ಎದ್ರೆ ಮಕ್ಕಂಡ್ರಲ್ಲ ನಾವ್ ಎದ್ದೇಳದ.
ಅಂದ್ರ ಇನ್ನ ಮೇಲೆ ಮಲಿಕಂತೀರ ಅಂದಂಗ ಆಯ್ತು.
ಎಲ್ಲಿ ಮಕ್ಕಂತೀವ ಮಾರಾಯ? ಈ ನಾಟಕದ ಕಾಲಾಗ ನಮಗ ಹಗಲ ಅನ್ನೋದು ರಾತ್ರಿ ಆಗ್ಯದ, ರಾತ್ರಿ ಅನ್ನೋದು ಹಗಲಾಗ್ಯದ.
ಅಬ್ಬಬ್ಬಬ್ಬಬ್ಬ, ಹೆಚ್ಚಿನ ಬಿಡಪ್ಪ. ಹಗಲೋಗಿ ರಾತ್ರಿ ಮಾಡ್ತಾರೆ, ರಾತ್ರಿ ಹೋಗಿ ಹಗಲು ಮಾಡ್ತಾರೆ. ಎಂತ ಮಂತ್ರ ವಿದ್ಯೆ ಐತ್ರಿ ನಿಮ್ಮ ಹತ್ರ?
ಅಲೆ, ಅಂತ ಮಾತ್ರ ವಿದ್ಯೆ ಏನಾಯ್ತಲ್ಲ ಕೊಡಿ. ಈ ನಾಟಕನ ನಮ್ಮನ್ನ ಹಂಗ ಮಾಡ್ಸೈತೆ ಅಂದೆ.
ಆ ಹಂಗ ಹೇಳ್ದ, ಅದು ಹೆಂಗ ಮಾಡ್ತದ ಹಂಗಂಗ ಮಾಡ್ಸಂತೀವಿ ಅಂದಂಗ ಆಯ್ತು ಅಲ್ರಿ ರಾಯರ?
ಮಾಡ್ಸೋಣ ಹಿಂಗಾಗಿ ನಮ್ಮಪ್ಪ.
ರಾಯರ ಯಾಕಪ್ಪ ಯಾಕೆ ಅವೆರಡು ಅಕ್ಷರ ನಿನ್ನ ಬಾಯಾಗ ವಜ್ಜಾತವನ?
ಅಲ್ಲ, ನಾನೇನ ಗೌರವ ಅಂತೇಳಿ ಹಂಗ ಕರೆದ್ರಿ.
ಏ ನೀನು ಗೌರವ ಪ್ರತಿಷ್ಠೆ ಅಂತ ನನ್ನ ಹೆಸರನ್ನ ಅರ್ಧ ಮಾಡಕ್ ಹೋಗ್ಬೇಡಪ್ಪ. ಸ್ಪಷ್ಟವಾಗಿ ರಂಗರಾಯರಂತ ಕರಿ. ಯಾಕಂದ್ರ ಈ ಹೆಸರು ಪಡ್ಕೋಬೇಕಾದ್ರ ನಾವು ಕಂಡಂಗ ಟಿಣಿಕಾಡಿವಪ್ಪ, ನಿನಗೇನು ಗೊತ್ತದ?
ಏ ಆಯ್ತು ಬಿಡ್ರಿ, ಅದ್ರ ಹಂಗಾರ ಹಂಗಾರೆ ಕತ್ತೀನಿ. ಅಲ್ರಿ ರಂಗರಾಯರೇ, ಈಗ ನಿನ್ನ ಮಗಳು ನಾಟಕದಾಗ ಪಾಠ ಮಾಡ್ತಿದ್ರೆ ನೀವು ನಿದ್ದೆ ಮಾಡ್ಲಾರ್ದ ಏನ್ ಮಾಡ್ತದ?
ಹ ಹ್ಮ್ ತಮ್ಮ ನೀನು ಇಲ್ಲಿ ಬಾ. ಎಂದರ ನಾಟಕದಾಗ ಪಾಠ ಮಾಡಿದ್ದೇನ?
ಏ ಇಲ್ಲಪ್ಪ.
ನಿನಗೆ ನಿಲ್ಕದಲ್ಲ ಬಿಡ. ಯಾವ ಮಗಳ ಬೊಮ್ಮ ಬಾರ ಇಲ್ಲಿ ಬಾ.
ಹೋಗಪ್ಪ.
ಯಾವ ಮಗಳ ಬೊಮ್ಮ ಇಟಕ ತೂತಿನಾಗ ಬಟ್ಟು,
ಎಲ್ಲಿ ಇಟ್ಕೊಳ್ಳಪ್ಪ?
ತೂತಿನಾಗ ಬಟ್ಟು.
ಯಾಕೆ ಕಿವಿತೈತ?
ಹಾ
ಆಯ್ತಪ್ಪ, ಇಟ್ಕೊಂಡೆ.
ಯಪ್ಪ, ನನ್ನ ಮಗಳು ಕಷ್ಟಪಟ್ಟು ಬೆಳತನಕ ನಾಟಕ ಮಾಡಿದ್ರು ನಾವು ಅಷ್ಟೇ ಕಷ್ಟಪಟ್ಟು ಬೆಳತನಕ ನನ್ನ ಮಗಳನ್ನ ಕಾಯ್ಬೇಕಪ್ಪ.
ಹೌದು. ಹಾ
ಈ ಅಮೆಚೂರ್ ನಾಟಕದ ಒಂದು ನೋಡಿದ್ದಿಲ್ಲ ಕತಿ. ಅಬಾಬಾಬಾ ಪಾಠ ಮಾಡ್ದಂಗೆ ಹೆಂಗನಿರ್ಲಿ, ಒಂದ ಹಂಗಿರ್ತದ. ಅದನ್ನ ಇಸ್ತ್ರಿ ಮಾಡಿದ್ರೇನೋ, ಕೈ ತುಂಬ ಉಂಗುರ ಇಟ್ಕೊಂಡ್ರೇನೋ, ಕೊಳ್ಳಾಗ ಸಾಕೈ ಸರ ಹಾಕೊಂಡ್ರೇನೋ, ಬೇರೆ ನೋಡ್ಬೇಕ ಅವ್ರದ್ದು ದಿಮಾಕು. ಸರ ಕೊಟ್ಟಂಗ ಮಾಡ್ದವ ಮುಂಜಾನೆ ಅವ್ರಪ್ಪ ಬೈತಾನಂತ ಆಫೀಸ್ ಇಸ್ಕೊಂಡು ಹೋಗ್ಬಿಡ್ತಾವ. ಇಲ್ಲಿಗೆ ಬಂದು ನಿಂತೈತಿ ನಮ್ಮ ಅಮೆಚೂರ್ ನಾಟಕದ ಪರಿಸ್ಥಿತಿ. ಏ ಏನ ತಮ್ಮ, ನಾವು ಸರ್ವೀಸ್ ಕಂಪನಿಯಾಗ ಪಾಠ ಮಾಡೋ ಹೊತ್ತಿನಾಗ ಏ ಅದ್ರ ಅನುಭವನೇ ಬೇರೆ.
ಹಾ ಅವಾಗ ನಿಮ್ಮ ಹೆಂಡತಿ ಪಾಠ ಮಾಡ್ತಿದ್ರೆ ನೀವು ಆರಾಮಾಗಿ ಮನೆಗೆ ಮಲಿಕೆ ಮಾಡ, ಹೌದಲ್ರಿ?
ಹೌದು ಹೌದು.
ಹೌದೌದು ಅಂತೀಯಲ್ಲ ಅಯ್ಯಪ್ಪ ನೀನ. ಅಲ್ಲ, ನಾವು ಸಣ್ಣಕ್ಕಿದ್ದೆ ಅಪ್ಪ, ಅವು ಎಲ್ಲದಳ ಅಂತ ಕೇಳಿದ್ರು ನೀ ಏನಂದಿ ನನಗ? ಅಲ್ಲವ್ವ ತಂಗಿ, ನಿಮ್ಮವ್ ಪಾಠ ಮಾಡ್ಬೇಕಾದ್ರ ನಾ ಕುಡ್ದು ಕುಡ್ದು ದಿನ ಮನ್ಯಾಗ ಮಕ್ಕೋತಿದ್ದೆ, ನಿಮ್ಮವ್ವ ನೋಡಿದ್ರೆ ನಾಟಕ ಪಾಠ ಮಾಡ್ತಿದ್ರು. ಆ ನಾಟಕ ಈಗ ಮುಗ್ಯಾಕ ಬಂದೈತಿ ಅನ್ನೋದ್ರಾಗ ಮುಂದೆ ಪೇಟಿಗೆ ಬಾರ್ಸೋ ಪೇಟಿ ಮಾಸ್ತರ್ಗಳು ಓಡ್ ಓಡ್ ಅಂತ ನೀನ
ತೆಗೆದೆ ಊರಾಗ ಮರಿ ತೆಗೆದೆ. ಅಲ್ಲ, ನಿನಗೆ ತೂತಿನಾಗ ಬಟ್ಟೆ ತೆಗೆ ಅಂತ ಯಾರು ಹೇಳಿದ್ದು? ಇಟ್ಕೊಂಡು ನಮ್ಮನ್ನು ತೂತಿನ ಬಟ್ಟೆ.
ಈ ಈ ಹುಡುಗಿ ತೂತಿನಾಗ ಬಟ್ಟೆ ಇಟ್ಕೊಂಡು ಇಟ್ಕೊಂಡು ಇಷ್ಟು ಸರಿ ಅಂತ ಕಾಣಿಸ್ತದೆ.
ಯಪ್ಪ, ಆಕೆ ನನ್ನ ಮಗಳು, ನಾವ್ ಹೆಂಗ ಬೆಳೆಸ್ಬೇಕು ಅಂಬೋದು ನನಗೆ ಗೊತ್ತದ. ನೀನೇನ್ ಅದ್ರ ಚಿಂತೆ ಮಾಡಕ್ ಹೋಗ್ಬೇಡ.
ಇಲ್ಲ, ನಾವೇನು ಸ್ವಲ್ಪ ಸಡ್ಲ ಸಿಗ್ತದಂತ ಬಂದೀವಿ.
ಸಡ್ಲ ಸಿಗಕ್ಕೆ ಜಾಗನಿಲ್ಲಪ್ಪ ದೂರಕ್ಕೆ.
ನೋಡಮ್ಮ ಅಪ್ಪ ಹೆಂಗ ನನ್ನ ಗದಾಗ ತಿರುಗಿ ತಿರುಗಿ ಹಿಂಗಾಗ್ಯದ.
ಆಯ್ತು
ಅಪ್ಪ ತೆಗಿಲ ಬಟ್
ತೆಗಿಬೇಡವ.
ಯಪ್ಪ, ನಾ ಈಗ ಎಲ್ಲಿದ್ದೀನಿ?
ಹಾಯ್, ಇದೇನೋ ಇದು ಒಮ್ಮೆಲೆ ಲೋಕನೇ ಮರ್ತು ಬಿಟ್ಟು ಇಲ್ಲೇ ನನ್ನ ಬಗಲಾಗ ನಿಂತಿದ್ದವ ಯಾವ.
ಹೌದಲ್ಲ ಅಪ್ಪ, ಮತ್ತು ಸುಟ್ಕೇಸು ಚೀಲ ಇವೆಲ್ಲ ಎಲ್ಲಿ ಬಿಟ್ಟು ಬಂದಿ?
ಹ್ಮ್ ಆ ಯವ್ವ ಇಲ್ಲಿ ಬಾ ಮಗಳ, ಅವು ಕೆಸರಾಗ ಅದನ್ನು ಹೊತ್ಕೊಂಬರೋದು ಆಗೋದಿಲ್ಲ ಅಂತೇಳಿ ಅಲ್ಲೇ ಬಿಟ್ಟು ಬಂದೆ ನೋಡು.
ಓ
ಹ್ಮ್
ನಿನ್ನ ಕೈಲಿ ಆಗಂಗಿಲ್ಲ, ಒಂದ್ ಕೆಲಸ ಮಾಡು, ನೀ ನಡಿ. ಇವ್ರು ಅದಾರಲ್ಲ, ಇವ್ರ ಕೈಲ ಎಲ್ಲ ತರಿಸ್ತೀನಿ, ನಿನ್ನ ಕೈಲಿ ಆಗಂಗಿಲ್ಲ ಈಗ.
ಯವ್ವ ನನ್ನ ಕೈಲಿ ಆಗೋದಿಲ್ಲ ಅಂತೇಳಿ ಮತ್ತೆ ನೀನು ಈ ಕೆಸರಿನಾಗ ಸಿಗಿ ಬಿದ್ದಿಗೆ ಓ ಯವ್ವ, ಅದು ಮೊದಲೇ ಮಚ್ಚಾಪುರ್ ಮ ಕೆಸರದು ಗಾನ ಜಗಟ್ಟು, ಅದ್ರಾಗ ಊರಾಗ ಕಾಲಿಟ್ಟಲ್ಲೆಲ್ಲ ಆಗ್ಯಾವ ಅಂತ ಬರೀ ಎಲ್ಲಿ ಸಿಗ ಬೀಳ್ತವೋ ಏನೋ ದೇವರಿಗೆ ಎತ್ತಿದ ಮಾತು. ಹುಷಾರ್ ಏನು ಮಗಳ?
ಯಪ್ಪ, ಅವ್ನ್ ಎಲ್ಲರೂ ಸಿಗಾಕ್ಲಾಕ ನೀ ಏನ್ ಬಂದ್ ಕಿತ್ತವಿದೇನಾ? ಇಲ್ಲ, ಸುಮ್ಮನೆ ಬಂದ್ರ ನಾನು ಯಾರು?
ಆ
ನೀ ಹುಡ್ಸಿದ ಬೀಜ, ನಿನ್ನ ಮಗಳು ಅಲ್ಲ ಯಪ್ಪ, ನಿನ್ನಂತ ನೀನ ಗದಗ ಡಬ್ಬ ಹಾಕಿ ಅಂತ ಏನು ಇವ್ ನೂರು ಡಬ್ಬ ಹಾಕದ್ ನನಗೆ ಎಷ್ಟಪ್ಪ.
ಏನ್ ಮಾಡ್ತಮ್ಮ ಇನ್ನ ಒಂದ್ ಎಂಟ ಯವ್ವ ನಿನ್ನಂತವ್ ಇನ್ನ ಐದಾರು ಹುಡ್ತದು, ಏನ್ ಮಾಡ್ತ ಬೆಂಕಿ ಹಚ್ಚ ನಿಮ್ಮ ಅಮ್ಮ ಸ್ವಚ್ಛ ಬಾಳ.
ಏನ್ ಮಾಡ್ತಪ್ಪ ನೀನ್ ಹೊಡ್ತಕ್ಕ ನಮ್ಮ ಅವ್ವ ಹಿಂಗ್ ತಾಳ್ಯಾಳ, ನೀ ಸುಮ್ನಿದ್ರ ಮೋಸ ತಾಳ್ಯಾಳು. ಯಾವಾಗ ಬೇಕಾದ್ರೆ ಮುರ್ಕಲ್ ಚಿಪ್ ಮುರ್ಕೊಳವ ನೀನು. ರೀ ವಿಶೇಷ ಆ, ನಮ್ಮ ಸುಟ್ಕೇಸ್ ಮತ್ತ ಬ್ಯಾಗ್.
ಏನ್ರಿ ಏನ್ ಮಾತಾಡ್ತೀರಿ? ಏನ್ ಹೆಂಗಸ್ರ ಕೈಚೀಲ ಹೊರಲ್ ಮಾಡ್ತೇನೆ ನಾನು?
ಹಂಗಲ್ರಿ, ನಾ ನಿಮ್ಗೆ ಹಿಡ್ಕೊಂಡು ಬರ್ರಿ ಅಂದಿಲ್ಲ, ಅದನ್ನ ಹೆಂಗಾದ್ರೂ ಮಾಡಿ ಸ್ವಲ್ಪ ಮುಟ್ಟಿಸ್ರಿ.
ಓ, ಈಗ ಹಿಂಗ ರಾಯ ತೆಗೆದ್ರೆ ನಮ್ಮ ಆಡಿನ ಪಲ್ಲವಿ ಓಡಿ ಓಡಿ ಬರ್ತೀವಿ.
ಅವ ಯಾಕಪ್ಪ ಓಡೋಡಿ ಬರ್ತದಂತಿದಿ? ಅಲ್ಲ, ಅವ್ನು ನೋಡಿದ್ರೆ ಚೀಲ ಹೊರ ಕೊಲ್ಲೆ ಅಂತ, ನಾನು ನೀನ್ ನೋಡಿದ್ರೆ ಹೊರ ಅಂತಿದಿ. ತಮ್ಮ ಇಲ್ಲಿ ಬಾ ನೋಡಪ್ಪ, ನಾಟಕದ ನಟಿಯರದ ಹೆಸರು ನೀನು ಫೋನ್ಯಾಗ ಫೀಲ್ಡ್ ಆಗ್ಬೇಕು. ನೀನ್ ಯಾವಾಗನ ಫೋನ್ ಮಾಡಿದಾಗ ಆ ಹೇಳ್ರಿ ವಿಶೇಷ ಅಂತ ಆಕೆ ಅನ್ಬೇಕಂದ್ರೆ ಮೊದಲ ಆ ಚೀಲ ಬರ್ಬೇಕಲ್ಲಿ. ಹಾ, ಇದು ನಮ್ಮ ಅನುಭವದ ಮಾತು.
ಅಲ್ಲ ಹಂಗಾರ ನೀನು ಮೊದಲು ಯಾರ ಹೊತ್ತಿ ಚೀಲ?
ಒಲೆಪ್ಪ,
ಯಾವ ರಗಡೋತಿ ಯಾವ ಅದು ಜಿಪ್ಪು ತೆಗೆದಾಗ ನೋಡಿದಾಗ ಗೊತ್ತಾಗಿದ್ದು ಚೀಲದ ಜೊತೆಗೆ ಚಪ್ಪಲಿ ಏನಿದ್ವು ಅಂತ.
ಆ?
ಯಪ್ಪ, ನೀನ್ ಸುಮ್ನಿರ, ನೀನು ತರಂಗಿಲ್ಲ, ತರ್ಸೋನು ಬಿಡಂಗಿಲ್ಲ, ಒಂದ್ ಸ್ವಲ್ಪ ಸುಮ್ನಿರ. ರೀ ವಿಶೇಷ
ನೀನ್ ನೋಡಿದ್ರೆ ಹಂಗ ಮಾಡ್ತಿದ್ದಿ, ನಿಮ್ಮ ಅಪ್ಪ ನೋಡಿದ್ರೆ ಹಿಂಗ ಮಾಡ್ತಾರಲ್ಲ, ಅದಕ್ಕೆ ನಾನು
ಆತರ ಮಾತ್ರ ನೀವೇನೋ ಮನ್ಸಿಗೆ ಹಚ್ಚೊಳಕ್ ಹೋಗ್ಬೇಡ್ರಿ, ನಾನು ಇದ್ದೀನಲ್ಲ, ಮೈ ಹೋನ.
ಹಾ. ಏ, ಹಂಗಿತ್ತಂದ್ರ ಬಿಡು, ನಿನ್ ಚೀಲ ಮುಟ್ಟಿತಂದ್ರೆ ಗ್ಯಾರಂಟಿ.
ನನ್ಗೆ ಗೊತ್ತದಪ್ಪ ಎಂತೆಂಥವ್ರು ಓದ್ತಾರೆ ಶಿವ ಇಲ್ಲಿ. ಆ ನೀ ಹೆಂಗ ಬಿಟ್ಟಿದ್ ನೋಡು.
ಅಂದಂಗ ತಮ್ಮ, ಅವು ಏನವು ಪೇಪರ್ ಯಾವ್ಯಾವ ಇಟ್ಟಿದ್ದಪ್ಪ?
ಪೇಪರಪ್ಪ ಬೇಕೇನಪ್ಪ?
ಅಂದ್ರೆ ಮೊದಲ ನಮಗ ಉದ್ದಿರಿ ಕೊಡ್ಬೇಕು, ಆಮ್ಯಾಗ ನಾವು ನಗದಿ ಕೊಟ್ಟು ಹೋಗ್ತೀವಿ.
ಏನ್ ಏನ್ ಮಾತಾಡ್ತೀರಿ? ಉದ್ರಿ ಕೊಡಂತ್ರೇನು? ಉದ್ರಿ ಕೊಡಂತ ನಾವ್ ಎಲ್ಲಿಗೋದಮ್ಮ ಬಾ ಮಾರಾಯ.
ಏ, ರೀ, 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 ವಿಶೇಷ ಸದ್ಯಕ್ಕೆ ನಮ್ಮ ಅಪ್ಪಗ ಉದ್ರಿ ಕೊಟ್ಟು ಕಳಿಸ್ರಿ.
ಇಲ್ಲಿಗೆ
ಆಮೇಲೆ ಏನಿದ್ರು ನಾನು ನಗದಿ ಕೊಟ್ಟು.
ನೀವಿಂಗ ಒಮ್ಮಗ ಮಾಡಿದ್ರಿ ಉದ್ರಿ ಹಾಕ್ರಿ. ಪ್ರೀತಿಯಿಂದ ಪ್ರೇಮ ಪ್ರೇಮ ಅಂತ ನಿಮ್ಮ ಕೈಯಾಗ ಕೊಡ್ತೀನಿ.
ಆಕಿನ ಕೈಯ ಕೊಡಕ್ ಹೋಗ್ಬೇಡಪ್ಪ, ಮೊದಲು ನನ್ನ ಕೈಯ ಕೊಡು, ಆಮ್ಯಾಗ ಆಕಿನ ಕೈಯ ಕೊಡವಂತ ತಮ್ಮ. ರೈಟ್, ನಾನು ಹೇಳ್ತಮ್ಮ ಅಮ್ಮ.
ಹಾ, ಹೌದು.
ಹಾಂ, ಹುಷಾರಿ ಹೆಣ್ಮಗಳೇ.
ಹಾ, ಎಲ್ಲ ತರಿಸ್ತೀನಿ.
ಹಾಂ, ವರ್ಷ. ಹ್ಞೂ, ಇದೇನು ಚೀಲ?
ಹಾ ಹಾ ಹಾ.
ಏನು ಚಪ್ಪಲಿ ಪಪ್ಪಲಿ ಇಟ್ಟಿದ್ದಿಲ್ಲ?
ಎರಡು. ವಿಶೇಷ.
ನಾನು.
ಹಾ.